ಬಸವಕಲ್ಯಾಣ ಶಾಸಕರು ಮತ್ತೊಮ್ಮೆ ಒಂದು ಉಡಾಫೆ ಉತ್ತರವನ್ನು ಕೊಟ್ಟರ. ಮಾತು ಮಾತಿಗೆ ಸುಳ್ಳು ಹೇಳುವಂತಹ ನಮ್ಮ ಬಸವಕಲ್ಯಾಣ ಶಾಸಕರು ಮತ್ತೊಂದು ಬಾರಿ ಮತ್ತು ಒಂದು ಸುಳ್ಳಿನ ಮೇರೆಗೆ ಏನು ಜನಗಳಿಗೆ ದಿಶಾ ಭೂಲ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರ. ಯಾರೋ ಒಂದು ಕೆಲವೊಂದು ಜನಗಳಿಗೆ ಖುಷಿ ಪಡಿಸೋ ಸಲುವಾಗಿ ತನ್ನ ಮಾತಿಗೆ ಚಪ್ಪಾಳೆ ಗಿಟ್ಟಿಸಿಕೋಸ್ಕರ ಮತ್ತು ಅವರು ಒಂದು ಅವರ ಕಾರ್ಯಕರ್ತರು ಹಾಗೂ ಅವರ ಪಕ್ಷದಲ್ಲಿ ಹೀರೋ ಆಗೋಸ್ಕರ ಏನು ಒಂದು ಉಡಾಫೆ ಉತ್ತರ ಕೊಟ್ಟರ. ಕೆಲವೇ ಗಂಟೆಗಳಲ್ಲಿ ನಮ್ಮ CM, ಕರ್ನಾಟಕದ CM ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರ ಅಂತ ಹೇಳಿ ಒಂದು ಮಾಧ್ಯಮದಲ್ಲಿ ಏನು ಒಂದು ವಿಡಿಯೋ ಏನು ವೈರಲ್ ಆಗ್ತಾ ಇದೆ. ಆ ವಿಡಿಯೋ ಬಗ್ಗೆ ನಾನು ಮಾತಾಡ್ತೀನಿ. ಶಾಸಕರಿಗೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಏನಂತಂದ್ರೆ, ಬರುವಂತಹ ದಿನಗಳಲ್ಲಿ ತಾವು ಯಾಕೆ ರಾಜೀನಾಮೆ ಕೊಡ್ತೀರಿ ಅಂತೇಳಿ ನಾ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ. ಅದರ ಸಲುವಾಗಿ ಕೆಲವೇ ದಿನಗಳಲ್ಲಿ CM ಅವರು ರಾಜೀನಾಮೆ ಕೊಡ್ತಾರೆ ಅಂತೇಳಿ ತಾವು ಹೇಳ್ತಾ ಇದ್ದೀರಿ. ಬಟ್ ನಾವು ನಿಮ್ಗೊಂದು ಕ್ವಶನ್ ಕೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಕೆಲವೇ ದಿನಗಳಲ್ಲಿ ನೀವು ಯಾಕೆ ರಾಜೀನಾಮೆ ಕೊಡ್ತೀರಿ ಅಂತೇಳಿ ನಾವು ಒಂದು ಕೇಳ್ತೀನಿ. ಯಾಕಂದ್ರೆ ಅದು ಎಲ್ಲಿಂದ ಹೆಂಗೆ ಇರಲಿ, ಬಸವ ಕಲ್ಯಾಣದಾಗ ಎಷ್ಟು ಮಟ್ಟದ ಭ್ರಷ್ಟಾಚಾರ ಆಗ್ತಾ ಇದೆ, ಇದು ಬಸವ ಕಲ್ಯಾಣದ ಮಹಾಜನತೆ ನೋಡ್ತಾ ಇದೆ. ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಿ. ಫ್ಯಾಕ್ಟ್ರಿ ತರ್ತಾ ಅಂದ್ರಿ, ಅದು ಸುಳ್ಳು ಹೇಳಿರಿ. ತಿಪ್ರಾಂತಕೆರೆ ಡೆವಲಪ್ಮೆಂಟ್ ಮಾಡ್ತಾ ಅಂದ್ರಿ, ಅದು ಸುಳ್ಳು ಹೇಳಿರಿ. ಎಷ್ಟು ಹಲವಾರು ಸುಳ್ಳುಗಳವ. ಎಷ್ಟು ರೋಡು ರಸ್ತೆಗಳು ದುರಸ್ತೀಕರಣ, ದೋ ನಂಬರ್ ದಂಧೆಗಳಾಗ್ಯಾವ. ಅದು ಯಾವಾಗ ಇದು ಮಾಡ್ತೀರಿ, ನೀವು ಯಾಕೆ ರಾಜೀನಾಮೆ ಕೊಡ್ತೀರಿ ಅಂತೇಳಿ ನಾ ಬಸವ ಕಲ್ಯಾಣ ಜನತೆ ಮೂಲಕ ಹಾಗೂ ನಾವೊಬ್ಬ ಸಮಾಜದ ಒಂದು ನಾಗರಿಕನಾಗಿ ಮತ್ತು ಒಂದು ಪಕ್ಷದ ಕಾರ್ಯಕರ್ತನಾಗಿ ನಾನು ನಿಮ್ಗೆ ಕೇಳ್ತೀನಿ. CM ಸಿದ್ದರಾಮಯ್ಯ ಬಗ್ಗೆ ತಾವು ಮಾತಾಡೋ ಮುಂಚೆ ತಮ್ಮ ನೈತಿಕತೆ ಏನದ ಅನ್ನೋದು ನೀವು ಪ್ರಶ್ನೆ ನಿಮ್ಮ ಮನಸ್ಸಿಗೆ ಹಾಕೊಂಡು ಜನಗಳಿಗೆ ನೀವು ಏನು ಮಾಡಿರಿ ಎಂಬುದು ತೋರಿಸಿ, ನಂತರ CM ಅವ್ರ ರಾಜೀನಾಮೆ ಬಗ್ಗೆ ಮಾತನಾಡಿ. ಕೆಲವೇ ಗಂಟೆಗಳಲ್ಲಿ ರಾಜೀನಾಮೆ ಅಂತ ಹೇಳಿದ್ರಿ. ಎಲ್ಲಿ ರಾಜೀನಾಮೆ ಆಯಿತು, ಎಲ್ಲಿ ರಾಜೀನಾಮೆ ಆಗ್ಯದ ಅನ್ನೋದು ಹೇಳಬೇಕು. ಸುಳ್ಳು ಸಂತೆ ಒಂದು ಹಾಡದ ಮುಖಾಂತರ, ನಾನೇ ಕಟ್ಟಿರುವಂಥ ಕೆಲವೊಂದು ಒಂದು ಹಾಡದ ಮುಖಾಂತರ ಒಂದು ಎರಡು ಧಾಟಿಯಲ್ಲಿ ಹೇಳ್ತಾ ಇದ್ದೀನಿ. ಸುಳ್ಳು ಸಂತೆ ಶರಣಯ್ಯ, ನಿಂಗೆ ರಾಜಕೀಯ ಬ್ಯಾಡಯ್ಯ, ನಿನ್ನಂಥ ರಾಜಕೀಯ ವ್ಯಕ್ತಿ ಬ್ಯಾಡಯ್ಯ, ನಿನ್ನಂಥ ರಾಜಕೀಯ ವ್ಯಕ್ತಿ ಬ್ಯಾಡಯ್ಯ. ಯಾರೋ ಹೆತ್ತ ಮಕ್ಕಳವರು ನಿನ್ ಸಲುವಾಗಿ ಹಾಳಾದ್ರು, ನಿನ್ನಂಥ ರಾಜಕೀಯ ವ್ಯಕ್ತಿ ಬ್ಯಾಡಯ್ಯ, ನಿನ್ನಂಥ ನಮಗೆ MLA ಬ್ಯಾಡಯ್ಯ, ಯಾರೋ ಹೆತ್ತ ಮಕ್ಕಳವರು ನಿನ್ ಸಲುವಾಗಿ.